ಎರಡೂ ಮುದುಕರನ್ನ ಜೋಪಾನ ಮಾಡ್ದ. ಇದು ಸಂಸ್ಕಾರ. ಇದು ಎಷ್ಟು ಸಾಲಿ ಕಲಿತೇವೆ ಮಹತ್ವತ್ತಲ್ಲ, ಎಷ್ಟು ಶಾಸ್ತ್ರ ಪುರಾಣ ಪ್ರವಚನ ಕೇಳ್ತೇವೆ ಮಹತ್ವತ್ತಲ್ಲ. ಭಗವಂತ ಎಲ್ಲದಾನಂದ್ರ ನಮ್ಮ ಮನೆಯೊಳಗಿರುವಂಥ. ನಿನಗೊಂದು ಕೆಲಸ ಹೇಳ್ತೇನೆ, ಮಾಡ್ತೀಯೇನು ಅಂದ್ರು. ಅವಾಗ ಶ್ರೀಮಂತ ತಾಯಿ ಅಂತಾಳ, ಗುರುಗಳೇ, ನೀವು ಏನು ಹೇಳ್ತಿರೋ ಹೇಳಿ, ಅದನ್ನ ಮನಪೂರ್ವಕವಾಗಿ ಆನಂದವಾಗಿ ಶ್ರದ್ಧೆಯಿಂದ ನಾನು ಮಾಡ್ತೇನೆ ಅಂದ. ಹಾಗೆ ನೀ ಏನು ಕೈಯಿಂದ ಅನ್ನದ ಅಗುಳಗಳನ್ನು ಆಯ್ಕೋತಾ ಇದೆಯಲ್ಲ, ಕೈಯಿಂದ ಆಯ್ಕೋಬೇಡ. ಎರಡೂ ಕೈಗಳನ್ನ, ನಿನ್ನ ಎರಡೂ ಕೈಗಳನ್ನ ಹಿಂದ ಕಟ್ಟಿ, ತಿಳಿತದ, ಎರಡೂ ಕೈಗಳನ್ನ ಹಿಂದ ಕಟ್ಟಿ ಬಾಗಿ ನಾಯಿ ಹೆಂಗ ತಿಂತದಲ್ಲ ಹಂಗ ಅನ್ನದ ಕಾಳುಗಳನ್ನ ನೀನು ತಿನ್ನು ಅಂದ್ರವು. ಹಂಗೆಲ್ಲ ಸ್ವಚ್ಛ ಮಾಡು ಅಂತ. ಅಲ್ಲೇ ಸಮೀಪದಲ್ಲಿರುವಂತ ಭಕ್ತರು ಅಂತಾರ, ಗುರುಗಳೇ, ಬಹಳ ದೊಡ್ಡ ಶ್ರೀಮಂತ ಹೆಣ್ಣು ಮಗಳು ಆಕೆ ಸೇವಾ ಮಾಡಕ್ ಬಂದಾಳ, ಆದ್ರ ಇಂಥ ಸೇವಾ ಹಚ್ಚೋದು ಹೆಂಗಂತ ಎಲ್ಲರ ಮನಸ್ನ್ಯಾಗ ಹೇಗೆ ತೆರೆ ಆಡಿ ಆಡಿ ಹೋಗ್ತಾ ಇತ್ತು. ಆದ್ರ ಆ ತಾಯಿ ಗುರುಗಳು ಹೇಳಿದ ಹಾಗ ಬಾಗಿ ಎರಡೂ ಕೈಗಳನ್ನು ಹಿಂಭಾಗದಲ್ಲಿ ಕಟ್ಟಿ ನಾಯಿಯ ಹಾಗ ಎಲ್ಲ ಅನ್ನದ ಅಗುಳುಗಳನ್ನ ಸ್ವಚ್ಛ ಮಾಡಿದ್ಲು ತಿಂದು. ಆ ಬಳಿಕ ಆ ಸೇವಾ ಕಾರ್ಯ ಮುಗಿದ ನಂತರ ಗುರುಗಳಿಗೆ ಬಂದು ನಮಸ್ಕಾರ ಮಾಡಿ, ಗುರುಗಳೇ, ನನ್ನ ಸೇವಾ ಕಾರ್ಯ ಮುಗೀತು, ನಾನು ಹೋಗ್ತೀನಿ ಅಂತ ಆಟ ಮಾಡಿ ತಾಯಿ ಹೊರಟು ಹೋದ್ಲು. ಸಿದ್ಧಾರೂಢರ ಸಮೀಪ ಇತ್ತವ್ರು ಒಬ್ರು ಕೇಳಿದ್ರು, ಗುರುಗಳೇ, ಗುರುಗಳೇ, ಈ ರೀತಿ ಆ ತಾಯಿಗೆ ಸೇವಾ ಕೊಟ್ರಲ್ಲ, ಇದು ಸರಿ ಅನ್ನಿಸ್ತದೆ ಏನು? ಬಹಳ ಅಗರ್ಭ ಶ್ರೀಮಂತ ಹೆಣ್ಣು ಮಗಳು ಸೇವಾ ಮಾಡ್ಲಿಕ್ಕೆ ಬಂದಾಗ ಇಂಥ ಸೇವೆ ಅಷ್ಟು ಉಚಿತ ಅನಿಸ್ಲಿಲ್ಲ ಅಂದ್ರ ಅವ್ರು.
ಅವಾಗ ಸಿದ್ಧಾರೂಢರಂತಾರ, ನೋಡಿ, ಆ ತಾಯಿ ಏನ್ ಸೇವಾ ಮಾಡಕ್ ಬಂದಾಳಲ್ಲ, ಆ ತಾಯಿಯ ಮುಂದಿನ ಜನ್ಮ ನಾಯಿಯ ಜನ್ಮ ಇತ್ತು. ಅದಕ್ಕ ಆ ಜನ್ಮ ನಾಶ ಆಗ್ಲಿ ಅಂತ ತಿಳ್ಕೊಂಡು ಒಂದ ದಿನದಾಗ ನಾಯಿ ಹಂಗ ಸೇವಾ ಮಾಡಿದ್ಲು, ಮುಂದಿನ ನಾಯಿಯ ಜನ್ಮ ಅದು ನಾಶ ಆತು. ಆಕೆ ಮುಂದೆ ಒಬ್ಬ ಮಹಾತ್ಮರಾಗಿ ಹುಟ್ಟುತ್ತಾಳಂತ ಸಿದ್ಧಾರೂಢರು ಹೇಳಿ. ಗುರುವಿನಲ್ಲಿ ಎಂಥ ಶಕ್ತಿ, ಎಂಥ ಕರುಣ ಅಲ್ಲ. ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಸೆ, ಸೌಂದರ್ಯತೆ, ಸುಮುಖತ್ವ, ಸುಗುಣ ಸುಜ್ಞಾನಗಳಿರಲವನೇ ಸೇವೆ ಗುರುವಕ್ಕು. ಭಕ್ತರ ಮ್ಯಾಲ ಎಷ್ಟು ಕರುಣ. ಮುಂದಿನ ಜನ್ಮ ನಾಯಿಯ ಜನ್ಮ ಇದ್ರು ಆ ಜ್ಞಾನವನ್ನ ಜಗತ್ತಿಗೆ ಬಿತ್ತರಿಸುವಂತ ಒಳ್ಳೆ ಕಾರ್ಯ ಮಾಡಿದ್ರು. ಆದ್ರೆ ನಾವು ಕೊಟ್ಟಿದ್ದೇನು? ವಿಷ. ತಮಗಾಗಿ ಏನೋ ಮಾಡಿಕೊಂಡವರಲ್ಲ. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತ ಭಾವ ಉಳ್ಳಂತ ಮಹಾತ್ಮರಿಗೆ ಹಿಂಗ ವಿಷ ಕೊಟ್ಟೇವೆ ಅಂದಾಗ ಇನ್ನು ಸಾಮಾನ್ಯರ ಪಾಡೇನದ? ಹೌದ? ಅಷ್ಟು ವಿಷ ಕೊಟ್ಟರು ಕೂಡ ಎಲ್ಲರೂ ಚೆನ್ನಾಗಿ ಇರ್ಲಿ, ಸಂತೋಷವಾಗಿ ಇರ್ಲಿ ಅಂತ ಆಶೀರ್ವದಿಸಿದ್ರಲ್ಲ, ಅವರೇ ಸಿದ್ಧಾರೂಢರು. ಅವರು ಮಹಾತ್ಮ. ಕೊನೆ ಕಾಲದಲ್ಲಿ ಒಬ್ಬ ಹೆಣ್ಮಗಳು ರಾತ್ರಿ ಕಾಲ ಪ್ರಸಾದ ಮಾಡಿ ಮಠದಲ್ಲಿ ಕೂತಿರುವಂತ ಸಂದರ್ಭ ಒಬ್ಬ ತಾಯಿ ಬಂದು ಒಂದಿಷ್ಟು ಅನ್ನ ಕೊಡುತ್ತಾರೆ ಸಿದ್ಧಾರೂಢರಿಗೆ. ಆ ಅನ್ನದಲ್ಲಿ ವಿಷ ಇತ್ತು. ಸಿದ್ಧಾರೂಢರನ್ನ ಸೇರಲಾರ್ದಂತ ಒಂದು ನಾಲ್ಕು ಜನ ಆ ತಾಯಿಗೆ ಬಂಗಾರ ನಿನಗೆ ಕೊಡ್ತೀವಂತ ಆಸೆ ತೋರಿಸಿ ವಿಷಪೂರಿತವಾಗಿರುವಂತ ಅನ್ನವನ್ನ ಕೊಡ್ಲಿಕ್ಕೆ ಹೇಳಿತ್ತು. ರಾತ್ರಿ ಕಾಲ ಪ್ರಸಾದ ಮಾಡಿ ಸಿದ್ಧಾರೂಢರು ಕೂತಾರ, ಶಾಂತವಾಗಿ ಕೂತಾರ.
ಅಲ್ಲಿಗೆ ಆ ತಾಯಿ ಹೋಗಿ ಹೀಗ ವಿಷಪೂರಿತವಾಗಿರುವಂತ ಆ ಅನ್ನವನ್ನ, ಆ ಪ್ರಸಾದವನ್ನು ಹೀಗೆ ಕೊಟ್ಲು. ಹೇಳ್ತಾಳ, ಇದನ್ನ ತಾವು ಉಣಬೇಕು ಅಂತ. ಸಿದ್ಧಾರೂಢರಿಗೆ ಗೊತ್ತಿತ್ತು, ಅದರ ವಿಷ ಅಂತ ಗೊತ್ತಿತ್ತು. ಸಿದ್ಧಾರೂಢರಂದ್ರು, ತಾಯಿಯೇ ಇದೇ. ಆ ತಾಯಿ ಅಂತಾಳ, ನೋಡು, ದಿನ ದಿನ ನೀನು ನನ್ನ ತಾಯಿ ನನ್ನ ತಾಯಿ ಅಂತ ಕರೀತೀಯಲ್ಲ ನೀನು, ಈಗ ಪ್ರೀತಿಯಿಂದ ಈ ತಾಯಿ ನಿನಗೆ ಅನ್ನ ಕೊಡಕತ್ತಾಳ, ಉಣ್ಣು ಅಂದ್ಲು. ಸಿದ್ಧಾರೂಢರು ಆ ಅನ್ನವನ್ನ ತಗೊಂಡ್ರು. ಹೀಗ ಒಂದೊಂದೇ ತುತ್ತನ್ನ ಸ್ವೀಕಾರ ಮಾಡಿದ್ರು. ಅನ್ನ ಹೆಂಗ ಒಳಗ್ ಹೋಗ್ತಿತ್ತೋ ಹಂಗ ಒಳಗವ್ರಿಗೆ ತ್ರಾಸಾಗಕತ್ತಿತ್ತು. ಯಾಕೆ? ವಿಷ ಇತ್ತು ಒಳಗೆ. ಆಗ ನಿಧಾನವಾಗಿ ನಿಧಾನವಾಗಿ ಆ ಅನ್ನವನ್ನ ಸ್ವೀಕಾರ ಮಾಡಿದ್ರು, ಉಂಡ್ರು. ಕೊನೆಗೊಂದ್ ಸ್ವಲ್ಪ ಅನ್ನ ಉಳಿತು. ಸಿದ್ಧಾರೂಢರಂತಾರ, ತಾಯಿಯೇ ಇನ್ನು ಸಾಕು ನನಗೆ, ಇದಿಷ್ಟು ಉಳಿದಾಗ ಈ ಅನ್ನವನ್ನ ನೀ ತಿನ್ನಬೇಡ, ಮನ್ಯಾಗ ಯಾರಿಗೂ ಕೊಡಬೇಡ, ಹೊರಗೆ ಎಲ್ಲಾದ್ರೂ ಚೆಲ್ಲಬೇಡ, ನಿನ್ನ ಮನೆ ಹಿತ್ತಲದೊಳಗ ಒಂದಿಷ್ಟು ತೆಗ್ದು ತೋಡಿ ಅದನ್ನ ಅಲ್ಲಿ ಹಾಕಿ ಮ್ಯಾಲ ಮಣ್ಣು ಹಾಕಿ ಮುಚ್ಚಿಬಿಡು, ಯಾರಿಗೆ ಕೊಡಬೇಡ ಇದನ್ನ. ಯಾಕೆ? ಒಳ ವಿಷ ಇತ್ತು. ವಿಷ ಅಂತ ಗೊತ್ತಿದ್ರು ಪ್ರೇಮದಿಂದ ಉಂಟ್ರು. ಅವರಂತಾರ ನಿಧಾನವಾಗಿ ಮೆಲುಧ್ವನಿಯಲ್ಲಿ ಹೇಳ್ತಾರ, ಬಂಗಾರದ ಆಸೆ ಬಹಳ ಕೆಟ್ಟವ, ಅವಾಗರ ತಿಳಿಬೇಕಲ್ಲ ಈಕೆಗೆ. ಹೇಗ ಕೊಟ್ಟು ಹೊರಟು ಹೋದ್ರು. ಆದ್ರೆ ವಿಷ ಕೊಟ್ಟರು ಕೂಡ ಪ್ರೇಮದಿಂದ ಸ್ವೀಕಾರ ಮಾಡಿದ್ರು, ಯಾರಿಗೂ ಶಾಪವನ್ನ ಕೊಡ್ಲಿಲ್ಲ. ಎಷ್ಟು ದೊಡ್ಡ ಮಹಾತ್ಮರಿರ್ಬೇಕು ಅವರು.
ಬೆಂಕಿ ಇಟ್ರು, ವಿಷ ಕೊಟ್ರು, ಆದ್ರೆ ಜನರನ್ನ ಉದ್ಧಾರ ಮಾಡಿದ್ರೆ ವಿನಃ ಯಾರಿಗೂ ಶಪಿಸ್ಲಿಲ್ಲ, ಶಾಪ ಕೊಡ್ಲಿಲ್ಲ. ಯಾಕೆ? ಮಹಾತ್ಮಾನಸ್ತು ಮಾಂ ಪಾರ್ಥ. ಯಾರ ಮನಸ್ಸು ದೊಡ್ಡದದ, ಯಾರ ಮನಸ್ಸು ವಿಶಾಲದ, ಅವರು ಮಹಾತ್ಮರವರು. ಅವರು ಭೂಮಂಡಲಕ್ಕ ಅವತಾರ ತಾಳಿ ಬಂದಿದ್ದು ಜನರನ್ನ ಉದ್ಧಾರ ಮಾಡಲಿಕ್ಕೆ. ತಮಗಾಗಿ ಬಂದವರಲ್ಲ, ಜನರ ಒಳ್ಳೆ ಜ್ಞಾನವನ್ನ ಕೊಡೋದಕ್ಕಾಗಿ ಬಂದಂತಹ ಆರೂಢ ಮಹಾತ್ಮರವರು. ಅಂಥ ಮಹಾತ್ಮರ ಜ್ಞಾನದ ಉಪದೇಶವನ್ನ ಕೇಳಿದಾಗ, ಕೇಳಿ ಅದನ್ನು ಒಳಗೆ ಇಳಿಸಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗ್ತದದು. ಬರೀ ಕೇಳಿ ಬಿಡೋದು ಬ್ಯಾರೆ, ಘನಿಷ್ಠವಾಗಿ ಅಂತರಂಗಕ್ಕೆ ಇಳಿಸಿದಾಗ ಅಂತರಂಗದಲ್ಲಿ ಒಂದಿಷ್ಟು ಬೆಳಕು ಚಿಂತದಲ್ಲ, ಬೆಳಕು ಹೊಳಿತದಲ್ಲ, ಅದೇ ಸ್ವಾಧ್ಯಾಯ ಪ್ರವಚನೇಭ್ಯ. ಸ್ವಂತ ಅಧ್ಯಯನನೂ ಮಾಡಬೇಕಾಗ್ತದ, ಪ್ರವಚನಗಳನ್ನ ಆಲಿಸಬೇಕಾಗ್ತದ, ಗುರುಗಳ ವಾಣಿಗಳನ್ನ ನಾವು ಕೇಳಬೇಕಾಗ್ತದ. ಪ್ರವಚನಗಳಂದ್ರ ಸುಮ್ಮನೆ ಮಜಾಕಾಗಿ ಅಲ್ಲ. ಮಜಾಕಾಗಿ ಹೇಳೋದು, ಮಜಾಕಾಗಿ ಕೇಳೋದು, ಅದು ಮಜಾಕಾಗೇ ಹೋಗ್ತದ. ಆದ್ರೆ ಆನಂದಕ್ಕಾಗಿ ಕೇಳೋದು, ಆನಂದಕ್ಕಾಗಿ ಹೇಳೋದಲ್ಲ, ಅದು ಆನಂದವನ್ನೇ ಕೊಡುತ್ತದ. ತನ್ಮಯರಾಗಿ ಕೇಳಬೇಕು. ಏನು ಅಂತ ಕೇಳ್ತೇವಲ್ಲ, ಅದು ಒಳಗ ಅಂತರಂಗದೊಳಗ ಹೊಳೆತದಲ್ಲ, ಅದೇ ಸತ್ಯದ ಹೊಳ. ಅದರಲ್ಲಿ ಮೈ ಮರಿಬೇಕು ನಾವು. ಧಾರಾವಾಹಿಗಳಲ್ಲಿ ಹೆಂಗ ಮಗ್ನರಾಗ್ತೀವಲ್ಲ, ಅಕಸ್ಮಾತ್ ಧಾರಾವಾಹಿ ನೋಡುವಾಗ ಯಜಮಾನ ಬಂದು ಒಂದಿಷ್ಟು ಕಾಫಿ ಕೊಡು ಅಂತ ಕೇಳಿದ್ರ ಹೆಂಡತಿ ಅಂತ, ಅಡ್ವರ್ಟೈಸ್ ಬರ್ಲಿ, ಅಲ್ಲಿ ತನಕ ಕೂಡ್ರಿ ನೀವು ಅಂತ. ಎಷ್ಟು ಮುಳುಗಿರ್ತೇವಾಗ, ಹೌದಲ್ಲ?
ಯಾರು ಮನೆಗೆ ಬಂದಾರ ಗೊತ್ತಿಲ್ಲ, ಯಾರು ಹೋದ್ರ ಗೊತ್ತಿಲ್ಲ, ಅಷ್ಟು ಮುಳುಗಿರ್ತೇವೆ. ಮಾಡ್ಕೊಂಡು ಪತಿ ಬಂದೊಂದು ಕಾಫಿ ಕೇಳಿದ್ರ ಅಡ್ವರ್ಟೈಸ್ ಬರೋ ತನಕ ಕಾಫಿ ಕೊಡಂಗಿಲ್ಲ ನಾವು. ಎಷ್ಟು ತನ್ಮಯತ ಅದ. ಹಂಗ ಅದರ ಅರ್ಥ ಟಿವಿ ನೋಡಬಾರಂತ ನಾ ಹೇಳೋದಂಗಿಲ್ಲ. ನಿಮ್ಮ ಟಿವಿ, ನೀವು ಬಿಲ್ ಕಟ್ಟೋರು, ನೀವು ನೋಡ್ರಿ, ಬ್ಯಾಡ ಅಂತಲ್ಲ. ಆದ್ರೆ ಬಹಳ ಮುಳುಗಬಾರ್ದದ. ಯಾಕೆ? ಆ ಧಾರಾವಾಹಿ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ಮೊದಲಿಗೆ ಹೇಳಿರ್ತಾರೆ, ಇವೆಲ್ಲ ಕೇವಲ ಕಾಲ್ಪನಿಕ ಅಂತ. ಯಾವ ಕಾಲ್ಪನಿಕ ಅದ ಅದ್ರಾಗ ಅಷ್ಟು ಆಳವಾಗಿ ಮುಳುಗ್ತೇವೆ, ಯಾವ ವಾಸ್ತವಿಕ ಅದ ಅದನ್ನೇ ಮರೆತು ಬಿಡ್ತೇವೆ ನಾವು. ಹಂಗಾಗಬಾರದು. ಯಾವುದು ಸತ್ಯ ಜ್ಞಾನದ ಮಾತುಗಳದಾವ ಅವು ಅಂತರಂಗಕ್ಕಿಳಿಬೇಕಾಗ್ತದೆ. ಯಾವ ಸಂಸಾರವನ್ನ ಕೆಡಿಸುವಂತ ಮಾತುಗಳದಾವ ಅವು ಹೊರಗ ಇರಬೇಕದ. ಕೆಲವು ಮಾತುಗಳನ್ನ ಮಾತ್ರ ಒಳಗೆ ಕಳಿಸಬೇಕು, ಅವು ಜ್ಞಾನದ ಉಪದೇಶಗಳು. ಯಾವ ನಮ್ಮ ಸಂಸಾರವನ್ನ ಕೆಡಿಸ್ತಾವ ಅಂಥ ಮಾತುಗಳನ್ನ ಹೊರಗ ಬಿಟ್ಟು ಬಿಡೋದು. ಆದ್ದರಿಂದ ಈ ಪ್ರವಚನಗಳನ್ನ ನಾವೇನು ಕೇಳ್ತೇವೆ, ಮನಸ್ಸುಗೊಟ್ಟು ಕೇಳಬೇಕಾಗ್ತದ, ಅಂತರಂಗಕ್ಕೆ ಇಳಿಸಬೇಕಾಗ್ತದ. ಆ ಬಳಿಕ ಮನೆಗೆ ಹೋದ ಬಳಿಕ ನಿಧಾನವಾಗಿ ಮೆಲುಕು ಹಾಕೋದು, ಸತ್ಯದ ಸೂತ್ರಗಳನ್ನ, ಜ್ಞಾನದ ಮಾತುಗಳನ್ನ ಮೆಲುಕು ಹಾಕಿದ್ರೆ ಸತ್ಯ ಹೊಳ್ಯಾಕ್ ಶುರುವಾಗ್ತದೆ. ಶ್ರೋತವ್ಯ ಮಂತವ್ಯ ಅಯಮಾತ್ಮ ನಿಧಿಧ್ಯಾಸಿತವ್ಯ. ಕೇಳಬೇಕು, ಕೇಳಿದ್ದನ್ನ ಮನನ ಮಾಡ್ಕೋಬೇಕು. ಮನನ ಮಾಡಿದ ಬಳಿಕ ನಿಧಿಧ್ಯಾಸಕ್ಕೆ ಇಳಿದಾಗ ಮಾತ್ರ ಆಂತರಿಕ ಸತ್ಯ ಹೊಳ್ಯಾಕ್ ಶುರುವಾಗ್ತದೆ. ಆದ್ದರಿಂದ ದಿನ ಒಂದೊಂದು ಒಂದೊಂದು ಸೂತ್ರಗಳನ್ನ ನೋಡಿದೇವಲ್ಲ, ಮಹಾತ್ಮರ ಘಟನೆಗಳನ್ನ ನಾವೆಲ್ಲ ನೋಡಿದೇವಲ್ಲ, ಆ ಘಟನೆಗಳಲ್ಲಿ ಬರುವಂಥ ಒಂದು ಉನ್ನತವಾಗಿರುವಂಥ ಒಳ್ಳೆ ಸೂತ್ರವನ್ನು ನೆನಪಿಟ್ಕೋಬೇಕಾಗ್ತದ. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಜೀವನ ಸಾರ್ಥಕತೆ ಹೊಂದ್ತದ. ಆ ದೃಷ್ಟಿಯಿಂದ ಇಲ್ಲಿ ದಿನ ದಿನ ತಾವೆಲ್ಲ ಪುರಾಣ ಪ್ರವಚನಗಳನ್ನ ತಾವು ಕೇಳ್ತಾ ಇದ್ದೀರಿ. ನಾಳೆಯ ದಿನ ಇನ್ನೊಂದು ಮಹಾತ್ಮರ ಸೂತ್ರವನ್ನ ಮಹಾತ್ಮರ ಕಥೆಗಳನ್ನ ನೋಡೋಣ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಸರ್ವರಲ್ಲಿ ಶರಣು ಶರಣಾರ್ಥಿ.
ಓ ನಿರ್ಮಲ ಹೇಳ್ರಿ, ದಮಡಿ ಅಣ್ಣ, ದಮಡಿ ಬಂದು ಎದು ನಿಂದ್ರಿ.
ಬೆಳಗಿರೆ ಆರತಿಯ ಗುರುವರಗೆತ್ತಿರೆ ಆರತಿಯ, ಬೆಳಗಿರೆ ಆರತಿಯ ಗುರುವರಗೆತ್ತಿರೆ ಆರತಿಯ, ಇಳೆಯೊಳು ಮೆರೆಯುವ ಮಹಿಮಗೆ ಇಳಗವತರಿಸಿದ ಶಿವನಿಗೆ ನಳಿನಾಕ್ಷಿಯರೆಲ್ಲ ನಗುತ್ತಲ್ಲೇ ಬೆಳಗಿರೆ ನೀವೆಲ್ಲ. ನಿತ್ಯ ನಿರಂಜನ ನಿರ್ವಿಕಲ್ಪ ನೀಲಕಂಠನಿಗೆ ನಾದ ಬಿಂದು ಕಲಾತೀತಗೆ ಸತ್ತೋ ಚಿತ್ತಾನಂದಗೆ ಮೃತ್ಯು ಭಯಬಹು ದೂರಗೆ ನಿತ್ಯದಿ ಬೆಳಗಿರೆ ಗುರು ಶಿವಾನಂದ ಭಾರತಿಗೆ. ಬೆಳಗಿರೆ ಆರತಿಯ ಗುರುವರಗೆತ್ತಿರೆ ಆರತಿಯ, ಇಳೆಯೊಳು ಮೆರೆಯುವ ಮಹಿಮಗೆ ಇಳಗವ ತರಿಸಿದ ಶಿವನಿಗೆ ನಳಿನಾಕ್ಷಿಯರೆಲ್ಲ ನಗುತ್ತಲ್ಲೇ ಬೆಳಗಿರೆ ನೀವೆಲ್ಲ. ವಿಶ್ವ ಕುಟುಂಬಿಗೆ ವಿಶಾಲ ಹೃದಯಗೆ ವಿರತಿವಂತನಿಗೆ ವಿಷಯ ದೂರಗೈದವಗೆ ಶಾಶ್ವತ ಸುಖವನ್ನು ನೀವಗೆ ಸತ್ವ ಗುಣ ಸಂಪನ್ನಗೆ ವಿಶ್ವಾಸದಿಂದ ಗುರು ಶಿವಾನಂದ ಭಾರತಿಗೆ. ಬೆಳಗಿರೆ ಆರತಿಯ ಗುರುವರಗೆತ್ತಿರೆ ಆರತಿಯ, ಇಳೆಯೊಳು ಮೆರೆಯುವ ಮಹಿಮಗೆ ಇಳಗವತರಿಸಿದ ಶಿವನಿಗೆ ನಳಿನಾಕ್ಷಿಯರೆಲ್ಲ ನಗುತ್ತಲ್ಲೇ ಬೆಳಗಿರೆ ನೀವೆಲ್ಲ, ನಗುತ್ತಲ್ಲೇ ಬೆಳಗಿರೆ ನೀವೆಲ್ಲ, ನಗುತ್ತಲ್ಲೇ ಬೆಳಗಿರೆ ನೀವೆಲ್ಲ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಶ್ರೀ ಜಗನ್ಮಾತಾ ಕೀ ಜೈ. ಶ್ರೀ ಜಗದೀಶ್ವರಿ ಮಾತಾ ಕೀ ಜೈ. ಶ್ರೀ ಅಂಬಾ ಭವಾನಿ ಮಾತಾ ಕೀ ಜೈ. ಶ್ರೀ ಬನಶಂಕರಿ ಮಾತಾ ಕೀ ಜೈ. ಶ್ರೀ ಜ್ಞಾನೇಶ್ವರಿ ಮಾತಾ ಕೀ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕೀ ಜೈ. ಜೈ ಜೈ ಮಂಗಲ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.